ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಮೈ ಸ್ವೀಟ್ ಹೋಮ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಸಾಲ ಚೆನ್ನ ದಾಲ್ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೇನೇನು ಬೇಕಂತ ನೋಡೋಣ. ಕಡಲೆಬೇಳೆಯನ್ನು ನಾನಿಲ್ಲಿ ಒಂದು ಲೋಟ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಐದಾರು ತಾಸು ನೆಂದಿದೆ ಇದು, ಚೆನ್ನಾಗಿ ನೆಂದಿದೆ ನೋಡಿ. ಒಂದು ಲೋಟ ಇಷ್ಟು ಉಬ್ಕೊಂಡು ಇಷ್ಟಾಗಿದೆ. ಈಗ ಇದು ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಬಸ್ಕೊಂಬಿಡೋಣ. ಈಗೆಲ್ಲ ನೀರು ಬಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ನೀರೆಲ್ಲ ಎಳೆದ್ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ನಾವು ತೆಳುವಾಗಿ ಬಟ್ಟೆಯಲ್ಲಿ ಆರೋಕೋಬೇಕು. ಆರಿದ ಮೇಲೆ ಕರಿಯೋಣ. ನೋಡಿ, ಒಂದು ಹತ್ತು ಹದಿನೈದು ನಿಮಿಷ ತೆಳುವಾಗಿ ಬಟ್ಟೆಯಲ್ಲಿ ಆರಕ್ಕೊಂಡು ಬಂದಿದ್ದೀನಿ. ನೀರಿನ ಅಂಶ ಹೋಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ರೀತಿ ಹಾಕ್ಕೋಬೇಕು. ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇದು ನೋಡಿ, ಬೆಂದ ಮೇಲೆ ಹಗೂರವಾಗಿ ಮೇಲೆ ತೇಲ್ಕೊಂಡು ಬಂದಿರುತ್ತೆ. ಈ ಥರ ಬಂದಿದೆ, ತಕ್ಕೊಂಬಿಡೋಣ. ತಕ್ಕೊಂಡಿದ್ದೀನಿ ಅಷ್ಟು. ಇನ್ನೊಂದು ಡಬ್ಬಿ. ನೋಡಿ, ತಳಕ್ ಕುಂತಿರುತ್ತಲ್ಲ, ಬೆಂದ ತಕ್ಷಣ ಮೇಲೆಲ್ಲ ಎದ್ದೇಳುತ್ತೆ. ಅಲ್ಲಿವರೆಗೂ ಬೆನ್ನಿಸ್ತಾನೆ ಇರಬೇಕಿದು. ಇನ್ನೊಂದು ಸ್ವಲ್ಪ ಬೆನಿಬೇಕಿದು. ನೋಡಿ, ಬೆಂದ ಮೇಲೆಲ್ಲ ಹೇಗೆ ಮೇಲ್ಗಡೆ ಬಂತು. ಈಗ ಇದು ಬೆಂದಿದೆ, ಇದನ್ನು ತಕ್ಕೊಂಬಿಡೋಣ. ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚಾಟ್ ಮಸಾಲ ಹಾಕ್ಕೊಂಡು ready to eat chana dal masala ನೋಡಿ ಸವಿಯಲು ಸಿದ್ಧವಾಗಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮಳೆಗಾಲಕ್ಕಂತೂ ತುಂಬ ಈ ಚಳಿಗೆ ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. Thank you friends, ಎಲ್ಲರೂ ನಮ್ಮ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಬಾಯ್.